ಕೋಟೆಕಾರು ಗ್ರಾಮದ ಮಡ್ಯಾರು ಶ್ರೀ ಪರಾಶಕ್ತಿ ದೇಗುಲದಲ್ಲಿ ಹದಿನೈದನೆಯ ಪ್ರತಿಷ್ಠಾ ವರ್ಧಂತಿ ಹಾಗೂ ವರ್ಷಾವಧಿ ಉತ್ಸವ ಮಾರ್ಚ್ ಎರಡು ಮತ್ತು ಮೂರರಂದು ನಡೆಯಿತು. ಕಾಡು ಮೇಡುಗಳಿಂದ ಗುಡ್ಡ ಬೆಟ್ಟಗಳಿಂದ ದುರ್ಗಮ ಎನಿಸಿದ್ದ ಪ್ರದೇಶವೊಂದು ಇಂದು ದೇವ ಚೈತನ್ಯಗಳ ಆಡುಂಬಲವಾಗಿ ಕಣ್ಮನಗಳ ತಣಿಸುವ ಮನೋಹರ ಪ್ರಕೃತಿಯಾಗಿದೆ. ಮಂಗಳೂರು ಮರಕಡ ಶ್ರೀ ಗುರು ಪರಾಶಕ್ತಿ ಮಠದ ಪರಮಪೂಜ್ಯ ಶ್ರೀ ಶ್ರೀ ನರೇಂದ್ರನಾಥ ಯೋಗೀಶ್ವರೇಶ್ವರ ಸ್ವಾಮೀಜಿಯವರ ಇಚ್ಛಾಶಕ್ತಿ ಮತ್ತು ಕ್ರಿಯಾತ್ಮತೆಯ ಪ್ರತೀಕ ಇದು. ಅಸಂಖ್ಯ ಭಕ್ತರ ಕರಸೇವೆಯ ಸಾಕಾರ ಇದು. ದೇವಾಲಯದ ಒಳಭಾಗದಲ್ಲಿ ಗುರುಪೀಠ, ವಿದ್ಯಾಗಣಪತಿ, ಮಹಾಕಾಲಭೈರವೇಶ್ವರ, ವರದಾಯಿನಿ ವ್ಯಾಘ್ರ ಚಾಮುಂಡೇಶ್ವರಿ, ವೈಷ್ಣವಿ ದೇಗುಲದ ಹೊರಭಾಗದ ಬಸರಿಕಟ್ಟೆಯಲ್ಲಿ ಗುರು ಸಾನ್ನಿಧ್ಯ, ಯೋಗನಿದ್ರೆಯಲ್ಲಿ ಪವಡಿಸಿರುವ ಶ್ರೀಕೃಷ್ಣ, ವೈಷ್ಣವಿ, ಅಣ್ಣಪ್ಪ ಸ್ವಾಮಿಯ ಸಾನ್ನಿಧ್ಯಗಳಿವೆ. ದೇಗುಲದ ಪ್ರಾಂಗಣದಲ್ಲಿ ಮಹಾಸತಿ, ವೀರಭದ್ರ, ವೈದ್ಯನಾಥ, ರಾಜಕುಳಿಗ, ಸತ್ಯದೇವತೆ, ಸರ್ಪಾಮಿಷ್ಟಿತೆ ಸಾನ್ನಿಧ್ಯ, ನಾಗಾಲಯವಿದೆ. ಪಶ್ಚಿಮ ಭಾಗಗಳಲ್ಲಿ ವ್ಯಾಘ್ರ ಚಾಮುಂಡಿ ಮತ್ತು ಬಂಟದೈವದ ಸಾನ್ನಿಧ್ಯ ಇದೆ. ಅಷ್ಟನಾಥರುಗಳೊಂದಿಗೆ ಶ್ರೀ ಗುರು ಮಚ್ಚೇಂದ್ರನಾಥರ ಪೀಠ ಪುಷ್ಕರಣಿಯ ತಟದಲ್ಲಿದೆ. ಮಾರ್ಚ್ ಎರಡರಂದು ಶನಿವಾರ ಸಂಜೆ ಏಳರಿಂದ ಸಾಮೂಹಿಕ ಪ್ರಾರ್ಥನೆ, ಪುಣ್ಯಾಹ ಶುದ್ಧಿ, ಪ್ರಸಾದ ಶುದ್ಧಿ, ವಾಸ್ತು ರಕ್ಷೋಘ್ನ ಹೋಮ, ವಾಸ್ತು ಕಲಶ ಪೂಜೆ, ವಾಸ್ತು ಕಲಶಾಭಿಷೇಕ ನಡೆಯಿತು. ಮಾರ್ಚ್ ಮೂರರಂದು ಭಾನುವಾರ ಬೆಳಗ್ಗೆ ಆರು ಮೂವತ್ತರಿಂದ ಗಣಹೋಮ, ಬಿಂಬಶುದ್ಧಿ, ಕಲಶ ಪೂಜೆ, ಕಲಶಾಭಿಷೇಕ, ಸಾನ್ನಿಧ್ಯ ಕಲಶ ಮಹಾಪೂಜೆಯ ನಂತರ ರಾತ್ರಿ ಗಂಟೆ ಎಂಟಕ್ಕೆ ಪರಮಪೂಜ್ಯ ಶ್ರೀ ನರೇಂದ್ರನಾಥ ಯೋಗೀಶ್ವರೇಶ್ವರ ಸ್ವಾಮಿಯವರ ದಿವ್ಯ ಹಸ್ತದಿಂದ ಅರ್ಹ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ಸನ್ಮಾನ ಕಾರ್ಯಕ್ರಮ ನೆರವೇರಿತು.
ಪರೀಕ್ಷೆಯಲ್ಲಿ ತೊಂಬತ್ತೊಂದು ಶೇಕಡ ಅಂಕಗಳನ್ನು ಪಡೆದಿರುತ್ತಾರೆ. ಮುಂದಿನ ಅಭ್ಯರ್ಥಿ ತೇಜಸ್ವಿ ಶೆಟ್ಟಿ ಮಾಡೂರು ಕೋಟೆಕಾರ್, ಸದಾಶಿವ್ ಹಾಗೂ ಜ್ಯೋತಿ ಶೆಟ್ಟಿ ಅವರ ಸುಪುತ್ರಿ. ಈಕೆ ಹತ್ತನೇ ತರಗತಿಯ ಪರೀಕ್ಷೆಯಲ್ಲಿ ತೊಂಬತ್ತೈದು ಬಿಂದು ಎರಡು ಸೊನ್ನೆ ಅಂಕಗಳನ್ನು ಶೇಕಡ ಅಂಕಗಳನ್ನು ಪಡೆದಿರುತ್ತಾರೆ. ಕೋಡಿಕಲ್ ಮಂಗಳೂರಿನ ಕೇಶವ್ ಆಚಾರ್ಯ ಹಾಗೂ ಶೋಭಾ ಇವರ ಸುಪುತ್ರನಾದ ಮಿತ್ರೇಶ್ನು ಹತ್ತನೇ ತರಗತಿಯ ಪರೀಕ್ಷೆಯಲ್ಲಿ ತೊಂಬತ್ತಾರು ಶೇಕಡ ಅಂಕಗಳನ್ನು ಪಡೆದಿರುತ್ತಾನೆ. ಮುಂದೆ ಪದವಿ ಪೂರ್ವ ಮಂಗಳೂರಿನ ನಾರಾಯಣ ಶೆಟ್ಟಿ ಹಾಗೂ ನಮಿತಾ ಶೆಟ್ಟಿ ದಂಪತಿಗಳ ಸುಪುತ್ರಿ ನಿರಾದ್ವಿ ಎನ್ ಶೆಟ್ಟಿ ಅವರು ದ್ವಿತೀಯ ವರ್ಷದ ಪದವಿ ಪೂರ್ವ ಪರೀಕ್ಷೆಯಲ್ಲಿ ತೊಂಬತ್ತೇಳು ಶೇಕಡ ಅಂಕಗಳನ್ನು ಪಡೆದಿದ್ದಾರೆ. ಭೂಮಿಕಾ ಬಿ ಪದವಿ ಪೂರ್ವ ಪರೀಕ್ಷೆಯಲ್ಲಿ ತೊಂಬತ್ತಾರು ಶೇಕಡ ಅಂಕಗಳನ್ನು ಪಡೆದಿದ್ದಾರೆ. ಶ್ರೀಹರಿ ಯು ಇವರ ಗೈರು ಹಾಜರಿಯಲ್ಲಿ ಅವರ ಹೆತ್ತವರು ಪದವಿ ಪೂರ್ವ ಪರೀಕ್ಷೆಯಲ್ಲಿ ತೊಂಬತ್ತೈದು ಶೇಕಡ ಅಂಕಗಳನ್ನು ಪಡೆದ ಸನ್ಮಾನವನ್ನು ಪಡೆದುಕೊಳ್ಳುತ್ತಿದ್ದಾರೆ. ಸಿಂಚನ ಸುಧಾಕರ್. ಮುಂದಿನ ಅಭ್ಯರ್ಥಿ ವಿವೇಕ್ ಭಟ್.
ಶಿವಾನಿ ಎಸ್ ಕಾಮತ್ನ ಗೈರು ಹಾಜರಿಯಲ್ಲಿ ಅವರ ಹೆತ್ತವರು ಪಡೆದುಕೊಳ್ಳುತ್ತಿದ್ದಾರೆ. ಮುಂದೆ ಪದವಿ ಮಂಗಳೂರಿನ ರಾಜೇಶ್ ಮಾಡ ಹಾಗೂ ಗುಣಮಾಡ ಇವರ ಪುತ್ರಿ ರಮ್ಯಶ್ರೀ, ನವ್ಯ ಇವರು ಮಡಿಕೇರಿಯ ಜಗನೇಶ್ ಚೆಂಗಪ್ಪನವರ ಪತ್ನಿ, ಶಬರಿ ಶೆಟ್ಟಿ ಮುಂದಿನ ಅಭ್ಯರ್ಥಿ. ಮುಂದಿನ ಅಭ್ಯರ್ಥಿ.
ಈ ಸಂದರ್ಭ ಶ್ರೀಗಳು ಅಮೃತ ವಚನವನ್ನಿತ್ತರು.
ಅನ್ನುವ ಆ ಪರಾಶಕ್ತಿ ಅಡಿದಾವರಲ್ಲಿಗೆ ಬಿದ್ದು ನಾನು ಏನೋ ವಿಸ್ತಾರದ ಮಾತನ್ನು ಅನ್ನುವುದಿಲ್ಲ. ತುಂಬು ಹೃದಯದೊಂಬಿದ ನನ್ನದು. ನಮ್ಮ ಮಕ್ಕಳು ತಮ್ಮ ಸಾಧನೆಯ ತಮ್ಮೆದುರು ತೆರೆದುಕೊಟ್ಟಾಗ ಯಾವ ತಂದೆ ತಾಯಿಗೆ ನಿಜಾರ್ಥದ ಭಾವನಾತ್ಮಕವಾದ ಕ್ಷಣ ಬರದು. ನಾ ಆ ಭಾವದೊಂದಿಗೆ ತಂದೆಯಿಂದೇ ಆ ಭಾವದೊಂದಿಗೆ ನಿಮಗೆಲ್ಲ ನನಗೆ ಕೊಟ್ಟ ಆತ್ಮ ಸಂತೋಷಕ್ಕೆ ಈ ಮಕ್ಕಳಿಗೆಲ್ಲ ಕೃತಜ್ಞತೆ ಸಲ್ಲಿಸಿ ನಾ ಮುಂದೆ ಎತ್ತರದತ್ತ ಹೋಗಲಿ.
ನಂತರ ಶ್ರೀದೇವರ ಸುತ್ತುಬಲಿ ಆರಂಭಗೊಂಡಿತು. ಉಚ್ಚಿಲತ್ತಾಯ ಪದ್ಮನಾಭ ತಂತ್ರಿವರ್ಯರ ಪುತ್ರರು ಈ ಬಾರಿ ಪ್ರಥಮ ಬಾರಿಗೆ ತಂತ್ರಸ್ಥಾನವನ್ನು ನೆರವೇರಿಸಿದರು. ಬಳಿಕ ಶ್ರೀದೇವರ ಸುತ್ತುಬಲಿ ನಡೆಯಿತು.
ಟಮ್ಕಿ, ವಾದ್ಯ, ನಾದಸ್ವರ, ಭಜನೆ, ಶಂಖನಾದದೊಂದಿಗೆ ವಿವಿಧ ಸುತ್ತುಗಳಲ್ಲಿ ನಡೆದ ಸುತ್ತುಬಲಿಯನ್ನು ಕಂಡು ಭಕ್ತಾದಿಗಳು ಕಣ್ತುಂಬಿಕೊಂಡರು.
ಪರಮಪೂಜ್ಯ ಶ್ರೀ ಶ್ರೀ ಯೋಗೀಶ್ವರೇಶ್ವರ ನರೇಂದ್ರನಾಥ ಸ್ವಾಮೀಜಿ ಹಾಗೂ ಅವರ ಧರ್ಮಪತ್ನಿ ಈ ಸಂದರ್ಭ ಆಶೀರ್ವಚನವಿತ್ತರು.